ಅದನ್ನ
ಅಲ್ಲ, ನೀ ಅಂದೆಲ್ಲ ಈಗ ಒಂದ್ ಮಾತ, ಅದನ್ನ ನಾಳೆ ಅದನ್ನ ನಾಳೆ ನೋಡ್, ನಿನಗೆ ಟ್ರೋಲರ್ಸ್ ಹೆಂಗ್ ಮಾಡ್ತಾರೆ, ಏನ್ ಕಿ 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 ಕಿಸಿತಿ ಅಂತ ಟ್ರೋಲರ್ಸ್ ಇದನ್ ಮಾಡ್ತಾರ ನೀನ್ ಆಮೇಲೆ ನೋಡ್ಬೇಕಾರ.
ಆ ಪಾಪ ಕಾಯ್ಕೊಂಡ್ ಕುಂತವು. ಹಾ ಓಕೆ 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 ಓಕೆ. ಹಾ ಟ್ರೋಲರ್ಗೆ ಹೇಳ್ಬಿಟ್ಟೆನ. ಹಾ ಓಕೆ, ಸೌಂಡ್ ನಮ್ಮ ತಂಡದ ನಾಯಕಿ ಪೂಜಾ ಅವರ ಕಂಠದಲ್ಲಿ ಕೇಳ್ಕೊಂಬರೋಣ ಉತ್ತರದ ಜವಾರಿ ಜಾನಪದ ಗೀತೆ.
ಹಲೋ
ಸೌಂಡ್
ಟ್ರ್ಯಾಕ್
ಹಾಕಿರ್ತಾರ ಬಾವಿ. ಓಕೆ, ನಮ್ಮ ದಿಕ್ಕೇಡಿ ಸಂಜನಾ ಅವರ ನೃತ್ಯ ನೋಡ್ಕೊಂಡ್ ಬರ್ತಾರೆ. ಹಾ ಏ ನನ್ನ ಫೋನ್ ಯಾರು ತಗೊಂಡಿರಿ ಕೊಡ್ರಿ ಸುದೀಪ, ನನ್ನ ಫೋನ್ ಯಾರು ಇಟ್ಕೊಂಡಿರಿ? ಹಾ ನಾ ನನ್ನ ಫೋನ್ ಕೊಡ್ರಿ ಪ್ಲೀಸ್ ದಯವಿಟ್ಟು. ಏ ನನ್ನ ಫೋನ್ ಕೊಡ್ರಿ. ಹಾ ಓಕೆ
ಎಲ್ಲ ಗೀತೆನ ಹಾಡೋಣ. ಕೊನೆಯದಾಗಿ ನಡೂರಾಗ ಕಡದರ್ ಕಡಿಲಿ ಆ ಗೀತೆನ ಕೂಡ ತಂದ್ರು. ಅದಕ್ಕಿಂತ ಮುಂಚಿತವಾಗಿ D K G D K D Pooja ಅವರಿಂದ ಒಂದು ಸುಂದರವಾದ
ಓಕೆ. ನಮ್ಮ ಏ D K D Sanjana, D K D Pooja ನಾಳೆ ಅದಾಳೆ, ನಾಳೆ
ಸಾರಿ ಡಿ ಕೆ ಡಿ ಸಂಜನಾ ಅವರಿಂದ ಸರ್.
ನಾಳೆ ನಾಳೆ ಮತ್ತೆ ಇದೇ ವೇದಿಕೆ ಮೇಲೆ ಮತ್ತೆ ತಿರ್ಗಾ ಹೊಸ ಹೊಸ ಪ್ರತಿಭೆಗಳು ಬರ್ತಾರೆ.
ಹಾ
ನಾಳೆ ದ್ಯಾಮೇಶ್ಯ ಕಾರಟಗಿ ದ್ಯಾಮೇಶಿ ಅವ್ರು ಬರ್ತಾರೆ, ಮಹನ್ಯ ಪಾಟೀಲ್ ಜೂನಿಯರ್ ಮೈಲಾರಿ ತಿರ್ಗಾ ಅದೇ ರೀತಿಯಾಗಿ ಹಾ ಡಿ ಕೆ ಡಿ
ಹಾಗೆ ಮತ್ತ ನಾಳೆ ಆನೆನೂ ಬರತೈತ್ರಿ, ಜೊತೆಗೆ ಆನೆನೂ ಐತೆ, ಮಿಸ್ ಕುಮಾರ್ ಹೋಗ್ಬೇಡ್ರಿ ಯಾರು.
ಆಕೆ ಅಕ್ಕರಿಗಿರ್ತಾಳ.
ಆನೆ ಅಂದ್ರೆ ಯಾರ ತಪ್ಪು ಇದೇ ರೀ, ಬ್ಯಾರಲ್ಲ ಯಾವ್ದಿದು ಬ್ಯಾರಲ್ಲ.
ಹಾ ಓಕೆ
ಹಾ ಸಿಂಟ್ಯಾಕ್ಸ್.
ಹಾ ಓಕೆ, ಸೌಂಡ್
ಇವತ್ತು ಬ್ಯಾರಲ್ಲ, ನಾಳೆ ಸಿಂಟ್ಯಾಕ್ಸ್. ಹಾ ಬಂದಾರ ಅವರು, ಹೌದಿಲ್ರಿ?
ಅಲ್ಲ ಕೇಳಿಲ್ಲ.
ಹಾ
ಯಾವ್ದಾರ ಮೇಲೆ ಮೇಲೆ ಹೊರಗ್ ಬರ್ತಾನ ನನ್ನ ಪಿಸ್ತೂಲ, ಮತ್ ನಿನಗ ಅರ್ಬಿ ತರ್ತಾನ. ಇದಕ್ಕ ಬಂದವ್ ನೋಡು ಕೇಳ.
ಹುಡುಗರು ಹಾಡೈತೇವಿ, ಅದಕ್ಕೆ ಬಂದಾರ ಅವ್ರು. ಹಾ
ಹಾ ಓಕೆ, ಕರೆಕ್ಟ್ ಹೌದಲ್ಲ? ಓಕೆ, ಸೌಂಡ್
ಮುಂದೆ ಬಾ ಇಲ್ಲಿ.
ಅವರ ಜೊತೆಯಾಗಿ ಮತ್ತೆ ಗಾಯಕರು ಕೂಡ ಹಾಡ್ತಾರೆ ಅಂತ ಕೇಳ್ತಾ, ಸೊ ಮತ್ತೆ ಇದಾದ ನಂತರ ಹಾ ಡಿ ಕೆ ಡಿ ಸಂಜೆನೆ ಅವರು ಕೂಡ ವೇದಿಕೆ ಮೇಲೆ ಬರ್ತಾರೆ. ನಿಮ್ಮ ನೆಚ್ಚಿನ ಗೀತೆಗಳು ಯಾವ್ದಾದ್ರು ಇದ್ರೆ ಪ್ಲೀಸ್ ದಯವಿಟ್ಟು ಒಂದು ಚೀಟಿ ಒಳಗೆ ಬರೆದು ಕೊಡ್ರಿ, ಖಂಡಿತವಾಗ್ಲೂ ಹಾಡಿಸ್ತೀನಿ ಅಂತ ಹೇಳ್ತಾ. ಮೊನ್ನೆ ಹಿಂದ ಹಿಂಗ ಬಿಜಾಪುರ ಡಿಸ್ಟಿಕ್ಕಿಗೆ ಹೋಗಿದ್ವಿ, ಯಾವ್ದಾರು ಒಂದು ಸಾಂಗ್ ಇದ್ರೆ ಬರೆದು ಕೊಡ್ರಿ ಹಾಡ್ತೀವಿ ಅಂದ್ರೆ I love you ಅಂತ ಬರ್ದಿದ್ದ ಒಬ್ಬವ. ಹ್ಞೂ ಅದು ನಾನು ಮೇಂಟೈನ್ ಮಾಡವ ಸಾಧ್ಯನೇ ಇಲ್ಲ ಅಂದೇನು. ಓಕೆ, ನಮ್ಮ ಸೆಪ್ರೇಟ್ ಹಂಗೆ ಅವ್ರು ಕೂಡ ವೇದಿಕೆ ಮೇಲೆ ಬರ್ತಾರೆ. ಹಾ ನಮ್ಮ ಆಗ್ಲೇಯಿಂದ ಹೇಳ್ತಾ ಇದ್ದೀನಿ, ರಜಾಕ್ ಗಡೆದವರು ರಜಾಕ್ ಗಡೆದವರು ಆಗ್ಲೇಯಿಂದ ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ನಮ್ಮ ರಜಾಕ್ ಗಡೆದವರು ವೇದಿಕೆ ಮೇಲೆ ಬರಬೇಕು. ಸೆವೆನ್ ಸ್ಟಾರ್ ತಂಡದ ಗಾಯಕರು ಕೂಡ ವೇದಿಕೆ ಮೇಲೆ ಬರಬೇಕು. ಮತ್ತೆ ಅದೇ ರೀತಿಯಾಗಿ ಆ ಸಿದ್ದಪ್ಪ ಕಟ್ಟಿಮನಿ ಅವರು ಕೂಡ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ. ಬಾ ಇಲ್ಲಿ ಹತ್ತು ರೂಪಾಯಿ ಹಿಮಾಲ್ ತಿನ್ನು, ತೊಂಬತ್ತು ರೂಪಾಯಿ ಹೊಳ್ತಾ, ಕಣ ಕಣದಲ್ಲೂ ಕೇಸರಿ ಅದ್ರೊಳಗಡೆ. ಹಾ ಓಕೆ,
Thank you so much ಅವ್ರಿಗೆ.
Okay, thank you. ಹಾ, ತೊಂಬರ್ರಿ ಇಲ್ಲೇ. ಯಾರ್ಯಾರು ಕೊಡೋರಿದ್ರೆ ಫೋನ್ ಪೇನು ಮಾಡ್ಬೋದು, ಸ್ಕ್ಯಾನರ್ ಐತಿ ನನ್ನ ಹತ್ರ. ಬಿಚ್ಚಿ ತೋರ್ಸ್ಲಲ್ಲ?
ಹಾ.
ಏ, ಮೊಬೈಲ್ ಓಪನ್ ಮಾಡ ಅದನ್ನ. ಅವಿ ಮೊಬೈಲ್ ಸ್ಕ್ರೀನ್ ಓಪನ್ ಮಾಡ. ಹಾ, ಸಂತೋಷ್ ಕಟ್ಟಿಮನಿ ಅವರು ನನಗೆ ನೂರ ಒಂದು ರೂಪಾಯಿ ಕೊಟ್ಟಿಲ್ಲ, ಮದನ್ ಅವ್ರಿಗೆ ಕೊಟ್ಟಾರ. ಮದನ್ ಚಳಗೇಳಿ ಅವರಿಗೂ ಕೂಡ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ.
ಹಲೋ. ಹಲೋ.
ಅವರಿಗೂ ಕೂಡ ಧನ್ಯವಾದಗಳು.
ಹಾ, ಓಕೆ, thank you. ಹಾ, ಓಕೆ, thank. ಮತ್ತೆ ಕೊಡೋರಿದ್ರ ಆ ಸ್ಕ್ಯಾನರ್ ಮಾಡ್ರಿ, ಆಮೇಲೆ ಕೊಡ್ತೀನಿ. Okay, sound.
Hello, ಜಾಡ್ಸೋದು ಭಾಳ ಆಗೈತಿ. ಈಗ ನಾವು ಒಂದ್ ಸ್ವಲ್ಪ ಒಂದು ಲೆಕ್ಕಕ್ಕೆ ತಗೋಬೇಕ ಬರ್ಬೇಕಂತೇಳಿ ವಿಚಾರ ಮಾಡಾಕತ್ತೀವಿ.
ನಿದ್ದೆ ಮಾಡ್ತಾರ್ರಿ.
ಮಾಡೋರ್ ಮಾಡ್ಲಿಲ್ಲ, ನಿಮ್ಮಂಥವ್ರು ಇದ್ರ ಮತ್ತೆ ಅದನ್ನ ಮಾಡೋರ್ಲ.
ಇವ ಆ ಹುಡುಗರು ಬೇಕ್ ಬೇಕಂತ ಒಂದಕ್ಕೆ ಹೊಕ್ಕವು.
ಬರೀ ಹುಡುಗರ್ದನ ನೋಡುದಾತು, ಉಳ್ಕದವ್ರದ
ಉಳ್ಕೆದವ್ರ ನೀವು ಅದಿರಲ್ಲ ತೋರ್ಸಕ ನೀ.
ಹಾ, ಅದಕ್ಕ ತೋರ್ಸಾಕ್ ಬಂದನಿ, ಅದು ಆಗ್ವಲ್ತ್ ನಿನಗ.
ಅಯ್ಯೋ,
ಅಲ್ಲಿ ಅಷ್ಟು ಅಕ್ಕಂಗ ಯಾರು ಬಂದಾರ, ಬರೀ ಹುಡುಗಿ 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 ಹುಡುಗಿ
ಆದ್ರನಿಂದ ಜ ಜಗತ್ತು ನಡೆದೈತ್ರಿ.
ಜಗತ್ ಅದ್ರ ನಡ್ದೈತೆ ಅಂತೇಳಿ ನೂರ ನಲವತ್ತು ಕೋಟಿ ಆಗಿದ್ದೀವಿ. ಏನೂ ಇಲ್ದನ ಎಷ್ಟಾಗಿದ್ದೀವಿ. ಏನ ನೀವೇನು ಮಾಡಾಕತ್ತಿರ್ಲ, ಈ ಬಡತಕ್ಕಿನ ಎಂಟು ಕೋಟಿಗೆ ಹೋಗಿ ಗೊತ್ತಿಲ್ಲ.
ಹಾ
ಹುಡುಗ್ಯಾರಿಗೆ ಲವರ್ ಭಾಳ ಮಂದಿ ಆದ್ರಿ.
ಆ ಇಲ್ರಿ, ನಾವು ಒಬ್ಬನ್ ಜೋಡಿನ ಅದೀವಿ. ಹುಡುಗರು ಮಾಡ್ತಾವ್ ಮೆಸೇಜ್, ನಾವೇನ್ ಮಾಡೋಣ?
ಅಲ್ಲ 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 ಅಲ್ಲ,
ಓಯ್ ಓಯ್,
ದೇವರಾಣಿ ಮಾಡಿ ಹೇಳ್ರಪ್ಪ.
ಹಾ
ಈ ಸೈಜಿಗರ್ ಒಬ್ಬರ ಎಲ್ಲರ ಮೆಸೇಜ್ ಮಾಡಿದ್ರಪ್ಪ ಮಲ್ಲಿಕಾರ್ಜುನ ಆಣಿ ಮಾಡಿ ಹೇಳ್ತಾನೆ ಮತ್ತೆ.
ನೋಡ್ರಿ, ನಾ ಒಂದ್ ಮಾತು ಹೇಳ್ತೀನಿ. ದೇವ್ರು ಅವ್ರವ್ರದೇ ಆದಂಥದ್ದು ಒಂದು ಚಾಯ್ಸ್ ಕೊಟ್ಟಿರ್ತಾನ, ಅವ್ರು ಆಯ್ಕೆ ಮಾಡ್ಕೊಂಡಿರ್ತಾರ, ಬಟ್ ಹೇಳ್ಕೊಳ್ಳಲ್ಲ ಅಷ್ಟ. ಏ ನಿಜವಾಗ್ಲೂ ಹೇಳ್ರಿ. ಏ ಹೌದಿಲ್ಲ, ಆಗ ಮನ್ಸಲ್ಲಿ ಐತಿ, ನಾವು ಹೇಳ್ಕೊಳ್ಳಲ್ಲ ಅಂತ
ನೋಡಲ್ಲಿ ಒಂದಾರ ಎರಡಾರ ಸಣ್ಣ ಸಣ್ಣ ಹುಡುಗರು ಹೇಳಕತ್ತಾವ ಸಾಕೇನ.
ಅಲ್.
ಇನ್ನು ಮುಂದಿನ ನಾ ಹೇಳ್ಕೊತನು, ಕಡಗೋಲ ಆಡಿಸ್ಬೇಡ ಕುಂಡ್ರ.
ಹ್ಞೂ ಹೇಳ್ರಿ. ಹಾ,
ಏನಪ್ಪಾ ಅಂತಂದ್ರ ಹುಡುಗ್ಯಾರಿಗೆ ಲವರ್ ಭಾಳ ಮಂದಿ ಆದ್ರಿ.
ಸುಳ್ಳ.
ನಾ ಹೇಳುದರ ತಡಿ, ನಿನಗೆ ಜಾಗ ಕೊಡ್ತನೋ ಅವಾಗ ಎಷ್ಟು ಜಾಡಿಸ್ತಿ ಜಾಡ್ಸಕ್ಕೆ.
ಹಾ, ಆದ್ರ ಹಾ, ಓಕೆ.
ಹುಡುಗ್ಯಾರಿಗೆ ಲವರ್ ಮಂದಿ ಭಾಳ ಆದ್ರಿ, ಆದ್ರ ಹಡದವ್ರಿಗೆ ಮಕ್ಕಳಾಗೋದು ಸ್ವಲ್ಪ ಕಲೀರಿ ಅಂತೇಳಿ ನಾವು ಹೇಳ್ಕೊಂತ.
ಹಾ ಹಾ, ಇದು ಇದು ಅಲ್ಲ, ಇದು ಇವ್ರು ಎಲ್ಲಾರ ತಂದೆ ತಾಯಿ ಮಕ್ಕಳಾಗಿದ್ರ ರುದ್ರಾಶ್ರಮಗಳು ಎದಕ್ಕೆ ಇರ್ತಿದ್ದು? ಹಾಡ್ರಿ ಗೌಡ್ರ.
ಈ ಊರ್ ಗೌಡ್ರ ನಾವ ನಾವು ಗೌಡ್ರ. ಹಾ, ಅಲ್ಲಿ ನೋಡಿ ಹಿಂದೆ ಹೇಳಿದ್ ನಮ್ಮ ತಮ್ಮ ಬರೋಬ್ಬರಿ
ಅಲ್ಲ, ಪ್ರೇಮಿಗಳು ಅವ್ರು ಅವ್ರು ಕರೆಕ್ಟ್ ಹೇಳ್ಯಾರ, ರುದ್ರಾಶ್ರಮಗಳು ಹೆಚ್ಚಾಗ್ಯಾವ. ಎದಕ್ಕೆ?
ರುದ್ರಾಕ್ಷನು ಅದು ಅನ್ನಕ್ ಬರಬಾಲ್ ನಿನಗ. ವೃದ್ಧಾಶ್ರಮ ಅನ್ನ ರುದ್ರಾಶ್ರಮ ಮಾತ್ರ ರುದ್ರನ ಯಾಕೆ ನೆನ್ಸಾಕ್ತದ ಇಲ್ಲಿ?
ದಯವಿಟ್ಟು ಒಂದ್ಸಾರಿ ಯಾಕಪ್ಪ ಅಂತಂದ್ರ ಜಗತ್ತಿನೊಳಗ ತಾಯಿನ ದೊಡ್ಡಕ್ಕೆ, ಅದ್ರಾಗೇನು ಸಂಶಯ ಇಲ್ಲ.
ಹಾ,
ಆದ್ರ ಅಪ್ಪು ಅದಕ್ಕಿಂತ ಏನು ಕಡಿಮೆ ಅಲ್ಲ.
ಯಾವ ತಾಯಿನ ದೊಡ್ಡಕ್ಕಿರಿ, ಯಾಕ ಒಂಬತ್ತು ತಿಂಗಳ ಹೊತ್ತು ಹೆತ್ತಿರ್ತಾಳ.
ನೀ ಸುಮ್ಮಕೊಂಡ್ರೆ ಒಂದ್ ಹತ್ತು ನಿಮಿಷ, ನೀ ಎಲ್ಲಿ ಕಡ್ಡಿ ಆಡಿಸ್ತಾಡು ದಯವಿಟ್ಟು ನಾ ಮಾತಾಡೋತ್ನಾಗ ಆಡಿಸ್ಬೇಡ.
ಹಾ
ನಾ ಏನೋ ಒಂದು ಹೇಳ್ತಿರ್ತೀನಿ ಲೆಕ್ಕದಾಗ, ಮತ್ತೆ ಎಲ್ಲಾರು ತಿರುಗಿ ರಪ್ಪತ್ ಬೀದ್ನಿ, ನೀ ಎಲ್ಲಿರ್ತೀಯೋ ಗೊತ್ತಿಲ್ಲ. ಜಗತ್ನ್ಯಾಗ ತಾಯ ದೊಡ್ಡಕ್ಕಿ, ಆದ್ರ ಅಪ್ಪು ಏನೋ ಕಡಿಮೆ ಅಲ್ಲ. ಹಂಗ ತಾಯಿ ಒಂಬತ್ತು ತಿಂಗಳ ಸಾಕ್ತಾಳಂತ, ತಾಯಿ ಒಂಬತ್ತು ತಿಂಗಳ ಸಾಕ್ತಾಳಂತ, ಅಪ್ಪ ಸಾಯುತನ ಸಾಕ್ತಾನಂತ.
ಹೌದು, ಹಾ ಸುಳ್ಳು ಇದೆಲ್ಲ.
ನೀ ಸುಮ್ಮ ಕೂತ್ರ ಅಷ್ಟೇ.
ಇಲ್ಲ ಇಲ್ಲ, ನಾವು ಉತ್ತರ ಕೊಡೋರ.
ಸ್ವಲ್ಪ ಮೈಕ್ ಇಸ್ಕೊಂಡ್ಬಿಡ್ರಪ್ಪ ತಮ್ಗಳು.
ಹಾ ಹಾ, ತಡಿ ತಡಿ, ತಂದಿ ನೋಡಿಲ್ಲ, ತಂದಿ ಸತ್ರ ತಾಯಿ ಕೊನೆ ತನ ಮಗನ ಸಾಕ್ತಾಳ.
ಇಲ್ಲ,
ಅದ ತಾಯಿ ಸತ್ರ ತಂದಿ ಮತ್ತೊಂದ್ ಹೆಂಡತಿ ಮಾಡ್ಕೊಂಡು ಇರು ಮಗನ ಮಕ್ಕಳ ಬಿಟ್ಟು ಬಿಡ್ತಾರ. ಇದು ಸಾಕ್ಷಿ.
ಗಂಡನ ಬಿಟ್ಟು ಹೋದವ್ರು ಎಷ್ಟು ಮಂದಿ ಇಲ್ಲ.
ನಾ ತಾಯಿ ತಂದಿದ್ದು ಹೇಳಿನಿ.
ಪೇಪರ್ದಾಗು ನೋಡೋದು ಬೇಕಾಗಿಲ್ಲ ಈಗ, ಅಲ್ಲೇ ಕೈಯಾಗನ ಇರ್ತೈತಿ. ನೋಡಬಾರ್ದು ನೋಡಬಾರ್ದ ನೋಡ ಕಚ್ಚಿ, ಮಾಡಬಾರ್ದ ಮಾಡ ಕಚ್ಚಿ, ನಡಿಸೈತಿ ಒನ ಡೌಲ. ನೋಡಬಾರ್ದ ನೋಡ ಕಚ್ಚಿ, ಮಾಡಬಾರ್ದ ಮಾಡ ಕಚ್ಚಿ, ನಡಿಸೈತಿ ಒನ ಡೌಲ. ಈ ಮೊಬೈಲ್ ಕೆಡಿಸೈತಿ ಕಲಗಾಲ, ಮತ್ತಷ್ಟ ಕೆಡಿಸೈತಿ ಕಲಿಗಾಲ. ಏನ್ ನಟ್ಟಕೊಂಡ್ರ ಯಾಕಂದ್ರ ನಾ ಸೀರಿಯಸ್ ಮಾತುಗಳು ಹೇಳತ್ತಾನ, ನಿನ್ನ ಜೋಡಿ ನಗಚಾರಿಕೆ ಮಾಡುವಂತಾಗ ಮಾಡ್ತಾನ.
ಹಾ ಓಕೆ, ಕರೆಕ್ಟ್. ಇಲ್ಲ ಇಲ್ಲ, ನಿಜವಾಗ್ಲೂ ಚೆನ್ನಾಗಿ ನೋಡ್ರಿ.
ಯಾಕಂದ್ರೆ ಏನೋ
ನಾನ್ ಕೆಲವೊಂದು ಹೇಳಿದ ಪ್ರಶ್ನೆಗೆ ನಿಮ್ ಉತ್ತರಗಳು ಬರ್ತಾವಲ್ಲ, ಅವು ಮಾತ್ರ ಚೆನ್ನಾಗಿದ್ದು.
ಇಲ್ಲಿ ಇರ್ಲಿ, ಇದು ಹಾಡು ಏನೈತ್ಲ, ಇದು ಅಂತಿತ್ತಂತ ಹಾಡಲ್ಲ.
ಹಾ, ಆದ್ರೂ ಓಲ್ಡ್ is gold.
ಅದಕ್ಕ ಹಾ ಓಲ್ಡ್ ಅನ್ನಕ್ ಹೋಗ್ಬೇಡ.
ಹಾ ಹಾ,
ಮತ್ ನೀ ಇದಾಗ ಬಿಚ್ಚಿ ತೋರ್ಸಂಗಿಲ್ಲ, ನಮ್ಮ ಸ್ಕ್ಯಾನರು ಬಿಚ್ಚಬೇಕಾಕೈತಿ ಹಿಂದಾಗಡಿಸೆ.
ಇವ
ಅದಕ್ಕ ದಯವಿಟ್ಟು ಒಂದು ಸಾರಿ ಅಪ್ಪ ಅವನ ಮೇಲೆ ಚಪ್ಪಾಳೆ ಬಾರಿಸಿದ್ರಿಪ್ಪ ಅಂತಂದ್ರ, ಯಾಕರ ಅವ್ರ ಅದ ಅಂತ ಹೇಳಿನ ಇಲ್ಲಿ ಬಂದಿದ್ದೀವಿ, ಎಷ್ಟೆಲ್ಲ ಮೆರವಣಿಗೆ ಮಾಡಾಕತ್ತೀವಿ. ದಯವಿಟ್ಟ ಯಾಕಂದ್ರ ತ್ರಿಮೂರ್ತಿಗಳು ಅದನ್ನ ಹೇಳ್ಯಾರ, ನಮ್ಮ ಕಾಲಿಗೆ ಬಂದು ಬೆಳಿಬೇಡ್ರಪ್ಪ, ಮೊದಲು ನಿಮ್ಮ ಮನ್ಯಾಗಿನ ನಿಜವಾದ ದೇವ್ರ ಅದಾರಲ್ಲ ಅವ್ವ ಅಪ್ಪ, ಅವ್ರ ಕಾಲಿಗೆ ಬೀಳ್ರಿ, ಹಿಂದಾಡ್ಸಿ ನನ್ನ ಗುಡಿಗೆ ಬರ್ರಿ, ಮಠಕ್ಕೆ ಬರ್ರಿ, ನಿಮಗೆ ಏನು ಬೇಕಂದ್ರೆ ಕೊಡ್ಲಿಕ್ಕಂದ್ರ ನಮ್ಮನ್ನ ಕೇಳ್ರಿ ಅಂತ ಹೇಳ್ತಾರ. ಅದಕ್ಕ ದಯವಿಟ್ಟ ಇದು ಹಾಡ ಒಂದು ಕಡಿಮೆ ಅಂದ್ರೆ ಒಂದು ಆರು ಏಳು ನಿಮಿಷ ಐತಿ. ಅಪ್ಪ
ಇರ್ಲಿ ನೋಡ್ರಿ, ಅದು ಇರೋದ.
ನಿಂದೊಂದು ಎತ್ತೇನಪ್ಪ ಹಿಂಗ ನಡುವ ಆಕಿದ ರಗಡಾಗೈತಿ ನಮಗ.
ಹಾ ಇರೋದ ಸಹಿಸ್ಕೊಳತ್ತೀರಿ ಇಲ್ಲ, ಅದನ್ನು ಒಂದ್ ಸಹಿಸ್ಕೋರಿ.
ಅಲ್ಲಿ ತಗೋ ಎರಡು ಕೈ ಎಬ್ಸಿ ಎಬ್ಸಿ ಶುರು ಮಾಡ ನಾವ.
ಏನಿಲ್ರಿ, ಏನಿಗೆ ಬಾಳ ಪಜ್ಜ ಅಂದ್ರೆ ಎಲ್ಲಾರಿಗೂ ಹಿರಿಯರಿಗೆ ಗೊತ್ತಿರ್ತೈತಿ. ಅವರ ಒಂದು ಕಾರ್ಯಕ್ರಮದಾಗ ಹೋದಾಗ ಒಂದು ನಾವು ನಮ್ಮ ಗುರುಗಳು ಗುರುರಾಜ್ ಹೊಸಕೋಟೆ ಅವರ ಹಾಡ ಹಾಡಕತ್ತಿದ್ದೀವಿ. ಅದು ಯಾವ್ದ್ರಪ್ಪ ಅಂತಂದ್ರ, ದುಡ್ಡು ಕೊಟ್ರ ಬೇಕಾದ ಸಿಗ್ತೈತಿ ಈ ಜಗದಲ್ಲಿ ಕಾಣೋ, ಇದನ್ನ ಹಾಡಾಕತ್ತಿದ್ದೀವ್ರಿ.
ಸೂಪರ್.
ಆದ್ರ ಅವ್ರ ಹಿರಿ ಮಗ ಬಂದು ಏನ್ ಕೇಳಿದ್ರು, ಅಲ್ರಿ ಡಾಂಗೆ ಅವರ ಜಗತ್ ಹುಟ್ಟಿದಾಗಿಂದ ತಾಯಿ ಮೇಲನ ಎಲ್ಲರೂ ಬರೀತಾರೋ, ತಾಯಿ ಮೇಲನ ಹಾಡ್ತಾರೋ, ಆದ್ರ ಅಪ್ಪ ಏನ್ ಮಾಡ್ಯಾನು ಅಂತ ಕೇಳಿದ್ರು. ಅವಾಗ ಹುಟ್ಟಿದಂತ ಏಳರಿಂದ ಎಂಟು ವರ್ಷದಿಂದ ಹುಟ್ಟಿದಂತ ಹಾಡ ದಯವಿಟ್ಟು ಒಂದು ಸಾರಿ ಅಪ್ಪನ ಮ್ಯಾಲೂ ಚಪ್ಪಾಳೆ ಬಾರಿಸ್ರಿ ಅಂತ ಹೇಳ್ಕೊಂತ ಬಹಳ ಲಕ್ಷ ಇಟ್ಟು ಕೇಳ್ರಿ ದಯವಿಟ್ಟ.
ಓಕೆ, ಜೋರಾಗಿ ಒಂದ್ಸಾರಿ ಚಪ್ಪಾಳೆ. ಎಲ್ಲ ಜೋರಾಗಿ. ಅಲ್ಲ, ನೀವು ನೀವು ಚೀರೋದು ಕರೆಕ್ಟ್ ಆಗಿ ಹುಣಗುಂದ್ ಬಸ್ ಸ್ಟ್ಯಾಂಡ್ ಕೇಳ್ಬೇಕು.
ಹಾಗೆ.
ಎಷ್ಟು ಜೋರಾಗಿ ಚೀರ್ತೀರಿ ನೋಡೋಣ. ಹಾ, ಇಷ್ಟ ನೈಂಟಿ ಬಿದ್ದಿಲ್ಲ ಬಿಡು. ಇದು ಒರಿಜಿನಲ್ ಚಾಯ್ಸ್. ಹವಾ ಹೆಂಗಿರ್ಬೇಕಂದ್ರೆ ಇನ್ನ ಜೋರ.
ಅವಾಜ್ ಕೇಳ್ತೇನೆ ನಿಮಗೆ?
ಹಾ, ಕೇಳೈತ್ ನೋಡು. ಓಕೆ, ಸೌಂಡ್
ರೆಡಿ ಇದ್ರಲ್ಲ ಅವಾಜ್ ಕೊಡಾಕ? ಕೇಳಿಸ್ತಿಲ್ಲ ಅವಾಜ್?
ಕರೆಕ್ಟ್ ಸೌಂಡ್ ಬಂತ ನೋಡು. ಓಕೆ, ಸೌಂಡ್.
ಹೌದು.
ಅಪೇಕ್ಷೆ ಮೇರೆಗೆ ರಾತ್ರಿ ರಾತ್ರಿಯಾಗ ಹೋಗಿದ್ದೆ ಬಿದ್ದ ಸಹಾಯಕನ ಸಾಂಗ್ ಕೇಳ್ಯಾರ ಮುತ್ತು ಹಳ್ಯಾಳ ಹಾಗೂ ವೀರು ಜಮಖಂಡಿ ಅವರ ಕಂಠಸಿರ್ಲಿ ಕೇಳ್ಕೊಂಬರೋಣ. ನಮ್ಮ ಪರ್ಸು ಕೋಲವರವ್ರ ಕಂಠಸಿರ್ಲಿ ಮೂಡಿ ಬಂದಂತ ಗೀತೆ ತುಂಬಾ ಇತ್ತೀಚಿನ ದಿನಗಳಲ್ಲಿ ತುಂಬಾ ವೈರಲ್ ಆದಂತ ಗೀತೆ ಅದು. ಯಾಕಂದ್ರೆ ಈಗ ಮೂರು ವರ್ಷ ನಾಲ್ಕು ವರ್ಷದ ಹಿಂದೆನೆ ಕೇಳಿದ್ವಿ ಆ ಸಾಂಗ್ ನಾವು, ಆದ್ರೆ ಇವಾಗ ವೈರಲ್ ಆಗೈತೆ. ಓಕೆ, ರಾತ್ರಿ ರಾತ್ರಿಯಾಗ ಹೋಗಿದ್ನೆ ಬಿದ್ದ ಸಹಾಯಕ ನಮ್ಮ ಮುತ್ತು ಹಳ್ಯಾಳ್ ಅವರ ಕಂಠಸಿರ್ಲಿ. ಹಾ, ಓಕೆ, ನಮ್ಮ ತೃಪ್ತಿ ಧಾರವಾಡ ಮತ್ತೆ ಆ, ಮುತ್ತು ಹಳ್ಯಾಳ್ ಅವರ ಕಂಠಸಿರ್ಲಿ ಕೇಳ್ಕೊಂಬರೋಣ. ಅಲ್ಲ, ಆದ್ರೆ ಆ ಸಾಂಗ್ ನಾವ್ ಈ ಗಂಡು ಮಕ್ಳು ಹಾಡಿದ್ರನ ಚಂದ. ನೋ ನೋ ನೋ, ಅವು ಫೀಲಿಂಗ್ ತಗೊಂಡು ಹಾಡ್ತಾವ. ಅವು ಬಿದ್ದದ್ ಹೆಂಗ, ಆಕಿ ಲವ್ ಮಾಡಿದ್ ಹೆಂಗ, ಆಕಿ ಕಣ್ಣು ಮುಂದೆ ಬ್ಯಾರದವ್ನ ಮದುವೆ ಆಗಿದ್ ಹೆಂಗ, ಆಕಿ ಹೋಗಿ ಆ ದಡಕ್ಕ ನಾನು ಕುಂತೀನಿ ಈ ದಡಕ್ಕ ನಡಬಾರ್ಕ ಗಂಡ ಅವೆಲ್ಲ ಮಾತಾಡ್ತಾರ ಅವರು. ನೋ, ಇದೆಲ್ಲ ಗಂಡು ಹಾಡಿರ್ ಚಂದ. I don't know way, I can't believe this. ಇದು ಇದು ಹೆಣ್ಣಿಗೆ ಶ್ರೇಷ್ಠವಲ್ಲದ ಗೀತೆ. ನೋ ವೇ, ಹೋಗು ಸಿಟ್.
ನಿನ್ ಬಾಯಾಗ ಇಂಗ್ಲೀಷ್ ಸಾಯಾಕತ್ತದ, ನೀ ಇಂಗ್ಲೀಷ್ ಮಾತಾಡ್ಬೇಡ,
ನಾವ್ ಏ ನಾವೇನ್ ಇಂಗ್ಲೀಷಿಗೆ ಹುಟ್ಟಿವನ ಅದನ್ನ ಸಾಯಿಸ್ಬೇಕಂತ ಮಾತಾಡಿನ. ಏನಿದ್ರು ಕನ್ನಡ ಕನ್ನಡ, ಎನ್ನಡ ಅಲ್ಲಿ ಇಲ್ಲೇ
ಬಾಳ ಬಡ್ಕೋಬೇಡ, ಒಡೆದು ಗಿಡ್ದಿತ್ತು.
ಏನಿಲ್ಲ, ಅವ್ರಿಗೆ ಗೊತ್ತೈತಿ. ಪಾಪ ಗಂಡುಡ್ ಹುರುಪಿಗೆ ಹೆಚ್ಚು ಬಡ್ಕೊಂಡ್ರ ಪಾಪ ಕಬಡ್ಡಿ ಆಡ್ತಾ ಬಿಡು, ಅವಕ್ಕೆ ನೋವು ಇರ್ತೈತಿ. ಆ ಇದು ಕನ್ನಡ ಕನ್ನಡ ಏನಿದ್ರು ಎನ್ನಡ ಅಂದ್ರ ಅವ್ರ ಕೈಗೆ ಎಕ್ಕಡನ. ಆ ಏನಿದ್ರು ಕನ್ನಡನ ಮಾತ್ರ. ಓಕೆ, ರಾತ್ರಿ ಹಾ ಇರ್ಬೇಕು ನೀ. ಓಕೆ, ಸೌಂಡ್. ಆ ನೋಡಿಲ್ಲ, ನನ್ನ ನೋಡಿ ಹಾಡ್ಬೇಕಾ? ಹಾ,
ಅಲ್ಲ, ನೀನ್ ನೋಡ್ರ ಫೀಲ ಬರೋದು.
ಓಕೆ, ಸುದೀಪ್ ಹೇಳುವರು ಆದ್ರ ಮುಗ್ಧ ಮನಸ್ಸಿನ ಗಾಯಕ ಸುದೀಪ. ಇನ್ನೊಮ್ಮೆ ಏನಾರ ಬರ್ಸ್ಬೇಕಂದ್ರ ಬರೇ ಸುದೀಪ್ ಹೇಳೋರ್ ಅಂತ ಬರ್ಸ್ಬೇಡ, ಮುಗ್ಧ ಮನಸ್ಸಿನ ಗಾಯಕ ಸುದೀಪ್ ಹೇಳೋರ್ ಅಂತ ಬರ್ಸ್, ಓಕೆನಾ? ಅವಕ್ಕೆ ನಮ್ಮ ದಿಗ್ಗಡಿ ಸಂಜನಾ, ಈ ಡಿ ಕೆ ಡಿ ಸಂಜನಾ ಅವ್ರ ನೃತ್ಯ ನೋಡ್ಕೊಂಬರೋಣ. ಓಕೆ, ಆಗತ್ತ ನಿಮಗೆ? ಅಲ್ಲ, ಟಚ್ ಮಾಡ್ಬೇಕೇನು ಹೇಳ್ರಿ, ಎಲ್ಲಾರು ಒಮ್ಮೆ ಮುಟ್ಟು ಬಿಡ್ತೀನಿ. ಸೈಡ್ ಬರ್ರಿ ತಗ. ಹಾ ಓಕೆ, ನಮ್ಮ ಡಿ ಕೆ ಡಿ ಸಂಜನಾ ಅವರು ಕೂಡ ವೇದಿಕೆ ಮೇಲೆ ಬರ್ತಾರೆ, ಡ್ಯಾನ್ಸರ್. ಓಕೆ, ಖಂಡಿತವಾಗ್ಲೂ ಕಮಿಟಿಯ ಅಪೇಕ್ಷೆದ ಮೇರೆಗೆ ಏನಾಗಲಿ ಮುಂದೆ ಸಾಗಲಿ ಅನ್ನೋ ಸಾಂಗ್ ಹಾಡ್ಬೇಕಂತ ಪ್ಲೀಸ್ ದಯವಿಟ್ಟು ಏನಾಗಲಿ ಮುಂದೆ ಸಾಗಲಿ ಅನ್ನೋ ಸಾಂಗ್ ಹಾಡ್ಬೇಕಂತ ನಮ್ಮ ಸುದೀಪ್ ಅವರ ಗೀತೆ. ಓಕೆ, ನಮ್ಮ ಕಮಿಟಿ ಅವ್ರು ಖಂಡಿತವಾಗ್ಲೂ ಹಾಡ್ತಾರೆ ಒಂದು ಡ್ಯಾನ್ಸ್ ಆಗಿಂದ. ಆದ್ರೆ ಒಂದು ಮಾತು ಹೇಳ್ತೀನಿ ರೀ, ಕಮಿಟಿ ಅವರು ಫಸ್ಟೇ ಹೇಳ್ಬಿಡ್ರಿ, ಯಾಕಂದ್ರ ಕೆಲವೊಂದು ಮಧ್ಯದಲ್ಲಿ ಜಾನಪದಗಳ ಕ್ರೇಜ್ ಇದ್ದಾಗ ಯಾವ್ದಾರ ಡಲ್ ಸಾಂಗ್ ಹಾಡಿದ್ರೆ ಪಾಪ ಕಲಾವಿದರು ಒಂದ್ ಸ್ವಲ್ಪ ಹಾಡಕ್ಕಿಂತ ಮುಂದೆ ನೋಡ್ತಾರ.
ಹಾ, ಆ ಗೀತೆ ನಮ್ಮ ಮುತ್ತೆ ಸಳ್ಯಾಳ್ ಅವ್ರು ಕೂಡ ತೊಗೊಂಬರ್ತಾರ, ತಾವೆಲ್ಲ ಕೇಳಿ ಕೇಳಿ ಅನ್ಸಿ.
ಓಕೆ, ಪರವಾಗಿಲ್ಲ. ಹಾ ಹಾ ಓಕೆ, ಖಂಡಿತವಾಗ್ಲೂ ಹಾಡ್ತೀವಿ. ಓಕೆ, ನಮ್ಮ ಡಿ ಕೆ ಡಿ ಸಂಜನಾ ಅವರು ವೇದಿಕೆ ಮೇಲೆ ನಮ್ಮ ಸುದೀಪ್ ಆ ಡಿ ಕೆ ಡಿ ಏಯ್ ದಿಗ್ಗಡಿ ಸಂಜನಾ ಅಲ್ಲ, D K D
ಅದಕ್ಕಿಂತ ಮುಂಚಿತವಾಗಿ ದಿಕ್ಕೇಡಿ ಪೂಜಾ ಅವರಿಂದ, ಸಾರಿ ಸಂಜನಾ ಅವರಿಂದ, ಹಾ D K D
ಏಯ್ D
D K D.
ಹಾ ಎಸ್ ಎಸ್
ನಾನು ಅದನ್ನ ನಾತ ನೀ ದಿಕ್ಕೇಡಿ ಅನ್ನತಿ.
ಓಕೆ. ಆ ಅದಕ್ಕಿಂತ ಮುಂಚಿತವಾಗ್ಲಿ ನಮ್ಮ ಕುಂತಿದ್ದೆ ನಾನು ನಿನ್ನ ನೆಚ್ಚಿ ಹೋಗ್ಯಾರ ಮೊನ್ನೆ ಕುಂಕುಮ ಹಚ್ಚಿ ನಮ್ಮ ಸುದೀಪ್ ಹೇಳವಾರ ಅವರ ಕಂಠ ಸಿರ್ಲಿ ಕೇಳ್ಕೊಂಬರ್ನ. ಓಕೆ, ಸುದೀಪ್ ಹೇಳಬಾರ ಅವರು ವೇದಿಕೆ ಮೇಲೆ ಬರ್ಬೇಕು. Sir D K D Sanjana ಅವರು. ಹಾ ರೆಡಿ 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 ಬಂದ್ಲು. ಹಾ ಡ್ಯಾನ್ಸ್ ಮಾಡಿಸ್ಬಿಡೋಣ. ಹಾಡ್ಬಿಡು ಹಾಡ್ಬಿಡು.
Track sound.
ಅವಿ ಕಡೆಗೆ ಅಪ್ಪಿ ತಪ್ಪಿ ಅಲ್ಲಿ ಕೆಳಗೆ ಏನಾರು ಇಳಿದ್ವಿ ಅಂದ್ರೆ ಹೊಳ್ಳೆ ಬರೋಲ್ಲ ನಾವು, ಎಲ್ಲ ಬಿಡ್ಬೇಕಲ್ಲ ಆ ಸ್ಥಿತಿ ಆಗತ್ತೀರ ನೀವು.
ಧನ್ಯವಾದ,
ಓಕೆ, thank you.
thank you.
ನಮ್ಮ ವೀರು ಜಮಖಂಡಿ ಅವರ ಕಂಠಸಲ್ಲಿ ಕೇಳ್ಕೊಂಬರೋಣ ಹೊಸ. ಓಕೆ, ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ನಾವಿಲ್ವ ಯವ್ವ, ನಾವ್ ಏನಿದ್ರು ಪ್ರೀತಿಯಿಂದ ಬೆನ್ನ ಹತ್ತೀವಿ. ಓಯ್ ಏ ಖಾಲಿ ಹುಡುಗರು ಹಿಂದ ಯಾಕಲೆ ಪ್ರೀತಿ ಅಂದ್ರೆ ಸುಳ್ಳತ್ತ ನೋಡವ. ಹಾ ಓಕೆ, ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ ನಮ್ಮ ವೀರು ಜಮಖಂಡಿ ಅವರ ಕಂಠಸಿರ್ಲಿ ಕೇಳ್ಕೊಂಬರೋಣ. ಇದಾದ ನಂತರ ಸಂಜನಾ ಅವರು ವೇದಿಕೆ ಮೇಲೆ ಬರಬೇಕು. ನೃತ್ಯಗಾರ್ತಿ Sanjana, D K D Sanjana ಅವರು ಕೂಡ ವೇದಿಕೆ ಮೇಲೆ ಬರ್ತಾರೆ ತಮ್ಮ ನೃತ್ಯದೊಂದಿಗೆ ಮನರಂಜನೆ ಮಾಡೋಕ್ಕೆ. ಓಕೆ, ಇದು ನಮ್ಮ Bagewadi S K sound Mahesh ಅವರ ಸೌಂಡು. ಜೋರಾಗಿ ಒಂದ್ಸಾರಿ ಚಪ್ಪಾಳೆ ನಮ್ಮ ಸೌಂಡ್ ಆಪರೇಟರ್ಗೆ ಹಾಗೆ ಸೌಂಡ್ ಮಾಲೀಕರಿಗೆ. ಇಲ್ಲಿವರೆಗೂ ಕರೆತಂದು ಕಾರ್ಯಕ್ರಮ ಕೊಟ್ಟಂತ ನಮ್ಮ ಕಮಿಟಿಯವರಿಗೂ ಕೂಡ. ಓಕೆ, ಸೌಂಡ್ ಹಾ ಅದು ಹಳ್ಳ್ಯಾನ ಹೆಸರು ಅದ. ಆ ಫೀಲ್ಡಿಗೆ ಬಂದಿನ ಅದು ತೃಪ್ತಿ ಆಗತ್ತ. ಆ ಅವ ತೃಪ್ತಿ ಪಡುವಂಗ ಹಾಡ್ಬೇಕು. ಈಗ ಏನಿದ್ರು ಹುಡುಗರೆಲ್ಲ ಹುಚ್ಚೆತ್ತು ಕುಣಿಬೇಕು. ಈ ಗಂಡು ಹುಡುಗರು ಹೆಂಗ ಚೀರಾಡಿದ್ರು ನೋಡ ಹಂಗ. ಓಕೆ, ಹಾ ಓಕೆ,
ನಮಸ್ಕಾರ ರೀ ಎಲ್ಲ ಅವ್ರಿಗೆ ಏನ್ರಿ. ಓಕೆ, ಆ ಅದ ಊರಿನ ಮಂದಿಗೆ ಎಲ್ಲಾರ್ಗೂ ಫುಲ್ ನಮಸ್ಕಾರ ರೀ.
ಹಲೋ.
ಆರಾಮದಿರಿ?
ಓಕೆ, ಸುದೀಪ್ ಹೇಳವಾರ ಅವರು ವೇದಿಕೆ ಮೇಲೆ ಬರಬೇಕು.
ಚಲೋ ಅದೀರಿ? ಓಕೆ ತಡ್ರಿ, ನಮ್ ಸುದೀಪಣ್ಣ ಒಬ್ಬ ಬರಾತಾನ.
ಆ ಸುದೀಪ್ ಹೇಳವಾರ ಅವರು ಕೂಡ ವೇದಿಕೆ, ಪ್ಲೀಸ್ ದಯವಿಟ್ಟು ಕಮಿಟಿ ಅವ್ರಿಗೆ ಒಂದು ರಿಕ್ವೆಸ್ಟ್, ಈ ಜಾಗ ಬಿಟ್ಬಿಡ್ರಿ ದಾರಿ. ಕೈ ಮುಗಿದು ಹೇಳ್ತೀನಿ ನಿಮಗೆ, ಅಲ್ಲೋ ಇಷ್ಟೊಂದು ಜನ ಕಲಾವಿದರಿದ್ರು ಕೂಡ ನಿಮಗೆ ಕ್ರೇಜ್ ಕಾಣಿಸ್ತಾ ಇಲ್ಲ. ಪ್ಲೀಸ್ ದಯವಿಟ್ಟು ಬರ್ರಿ, ಇಲ್ಲ ಈ ಕಡೆ ಸೈಡಿಗೆ ಬರ್ರಿ, ಇಲ್ಲ ಕೆಳಗಡೆ ಬರ್ರಿ, ಇಲ್ಲಿ ಬರ್ರಿ ನಮ್ಮ ಕಮಿಟಿ ಹುಡುಗರು. ಇನ್ನ ಹುರ್ಪಿಗೆ ಬರ್ತೀವಿ ನಾವು ನಿಜವಾಗ್ಲು. ದಯವಿಟ್ಟು ಪ್ಲೀಸ್ ದಾರಿ ಬಿಟ್ಟು ನಿಂದರ್ರಿ, ಓಕೆನಾ? ಓಕೆ, ನಮ್ಮ ತೃಪ್ತಿ ಧಾರವಾಡ ಹಾಗೂ ನಮ್ಮ ಓಕೆ ನಮ್ಮ ಶಬೀರ್ ಡಾಂಗೆ ಸರ್ ಕಂಠಸಿರ್ಲಿ ಕೇಳ್ಕೊಂಬರೋಣ ಗೀತೆ. ಕರಿ ಕಂಬಳಿ ಬುಡಕ ನೀ ಹಾಸ.
ಓಕೆ, ಈ ಊರಿಗೆ ನನ್ನನ್ನು ಕರೆಸಿದ್ದಕ್ಕಾಗಿ ಈ ಊರಿನ ಕಮಿಟಿ ಮೆಂಬರ್ಸ್ಗೂ ಹಾಗೂ ಈ ಒಂದು ಕಲಾ ತಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಅಂದಂಗ ಅಮ್ಮ, ನೀ ಇಲ್ಲೇನ್ ಇವತ್ತು ಸಾಂಗ್ ಹಾಡಕ್ ಬಂದಿ, ಏನ್ ಆಂಕರಿಂಗ್ ಮಾಡಕ್ ಬಂದಿ? ಈಕಿ ಬ್ಯಾಸರ ಆಗಂಗಿಲ್ಲ ಏನ್ರಿ ಇವತ್ತು? ಇವತ್ತು ಹೋದಾಳ, ನಾಳೆ ಹೋದಾಳ, ಎರಡ್ ದಿನ
ನಾ ನಾ ಕೇಳ್ತೀನಿ, ಅವ್ರಿಗೆ ಏನ್ ತೋರ್ಸ್ಬೇಕು ಅದನ್ನ ತೋರ್ಸಿದ್ರೆ ಬ್ಯಾಸರ ಆಗೋಲ್ಲ ತಂಗಿ. ಹುಡುಗರಿಗೆ ಏನ್ ಕೊಡ್ಬೇಕು ಅದನ್ನ ಕ್ರೇಜ್ ಕೊಡ್ಬೇಕು. ಅವ್ ದಿನ ನೋಡ್ತಾವ್. ನೀ ಇವಾಗ ಬಂದ್ ನಾಳೆ ಹೋಗ್ಬೇಕಾರ ನಾಳೆ ಬಾ ನೀನ್ ನೋಡಲ್ಲ, ಹೇ ನೀನ್ ನೋಡಿವ್ಲೇ ಅಪ್ಪ ಆಕಿನ ಕುಂದ್ರಸಲ್ಲಿ ಅಂತಾರ.
ಹಲೋ
ನೆನಪಿಟ್ಕೋ.
ಅವ್ರ ಕಡೆ ಕೊಡಾಕ್ ನಮಗ ಆ ಒಂದು ಪ್ರೀತಿ ಬಿಟ್ರೆ ಬ್ಯಾರೆ ಏನಿಲ್ಲ. ಆದ್ರ ನಿನ್ ಕಡೆ ಅಮ್ಮ ಎಲ್ಲ ಐತಿ, ನಮಗಷ್ಟು ಧೈರ್ಯ ಇಲ್ಲ. ಓಕೆ, ಕರಿ ಕಂಬಳಿ ಸಾಂಗಿಗೆ ಡ್ಯಾನ್ಸ್ ಮಾಡ್ತೀರಿ? ಜೋಶೇ ಇಲ್ಲಲ್ರಿ?
ಹಲೋ.
ಆಗಮಿಸಬೇಕೆಂದು ವಿನಂತಿ.
ಓಕೆ, ಮುತ್ತು ಹಳ್ಯಾಳ್ ಅವರು ವೇದಿಕೆ ಮೇಲೆ ಬರಬೇಕು.
ಹಾಗೂ ವೀರು ಜಮಖಂಡಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿ.
ಓಕೆ, ಸ್ವಲ್ಪ ದಾರಿ ಮಾಡಿಕೊಡಿ ವೀರು.
ಹಾಗೂ ಸುದೀಪ್ ಎಳ್ವರ್ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿ.
ಓಕೆ
ಹಾಗೂ ತೃಪ್ತಿ ಧಾರವಾಡ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿ. ಹಾಗೂ ಶಬ್ಬೀರ್ ಡಾಂಗೆ ಸರ್ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿ.
ಓಕೆ, ನಮ್ಮ ಸಿಬ್ರಿಡಂಗಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಇನ್ನೇನು ಕೆಲವು ಕ್ಷಣದಲ್ಲಿ ಎಲ್ಲ ಕಲಾವಿದರು ಒಟ್ಟಿಗೆ ನೋಡುವಂತ ವೇದಿಕೆ ಯಾವುದಪ್ಪ ಅಂತಂದ್ರೆ ಅದು ನಮ್ಮ ಹಾವನೂರು ಗ್ರಾಮದಲ್ಲಿ ನಡೀತಿ. ಹಾವರ್ ಎಷ್ಟು ಸ್ಟ್ರಾಂಗ್ ಅದಿರ್ ನೋಡು, ಆಗಲೇ ಇಂದ ಕಿದ್ದಿದ್ದಿಲ್ಲ ನಿಮ್ ಕಿವಿ. ಹಾ ಓಕೆ, ನಮ್ಮ ಹಾವರ್ಗಿ ಗ್ರಾಮದಲ್ಲಿ ನೋಡುವಂತ ಒಟ್ಟೊಟ್ಟಿಗೆ ಎಲ್ಲ ಕಲಾವಿದರನ್ನು ಒಂದೇ ವೇದಿಕೆ ಮೇಲೆ ನೋಡುವಂತ ಭಾಗ್ಯ.
ಹಲೋ
ಸೊ ನಮ್ಮ ಮೈಲಾರಿ ಕೂಡ ಬರ್ಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬೇರೆ ಕಡೆ ಕಾರ್ಯಕ್ರಮಕ್ಕೆ ಒಪ್ಕೊಂಡಿದ್ರು. ಹಾಗ ಓಯ್ ನಾ
ಹಲೋ ಟ್ರ್ಯಾಕ್
ಯಾ ಆಯ್ತಡಿ, ಯಾಕೆ ತಿಂಡಿ ನಿಮ್ದು? ನಾ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಗಂಡು ಹುಡ್ರಿಗೆ ಅನ್ಸ್ತೀನಿ ಅನ್ನ. ಏಯ್
ಇವತ್ತು ನಿಮ್ಮ ಮಂದಿ ಕಡಿಮೆ ಐತಿ ಇವತ್ತ, ಎಲ್ಲ ನಮ್ಮ ಮಂದಿನ ಐತಿ ಇವತ್ತ.
ಐತಿ ನಮ್ಮ ಮಂದಿ. ಯವ್ವ ರೊಟ್ಟಿ ಮಾಡಿ ಬ್ಯಾಸರ ಐತಿ ನಮ್ಮ ಜಾತ್ರೆ ಸಂಬಂಧ, ಅದಕ್ಕೆ ಚಪ್ಪಾಳೆ ಹೊಡಿಲ್ಲ ಅಂತ ಸುಮ್ಮದಿರಿ.
ಹೊಡಸ
ಆ ಹೊಡಿಬೇಕು, ಆ ಚಪ್ಪಾಳೆ ಹೊಡೆದ್ರಿ ಎರಡು ಲಾಭ ಅದಾವ. ಒಂದು ಸೊಳ್ಳಿ ಸಾಯ್ತೈತಿ ಮುಂದಿರೋದು, ಇನ್ನೊಂದಂದ್ರ ನಿಮ್ ಇವತ್ತು ಶುಗರ್ ಇದ್ರೆ ನೀವು ಗುಳಿಗೆ ತಗೊಂಡು ಅಷ್ಟಿಲ್ಲ. ಎಲ್ಲ ಹೊಡ್ರಿವ ನಮ್ಮ ಹೆಣ್ಮಕ್ಳು ಆಧಾರ್ ಕಾರ್ಡ್ ಮಂದಿ, ಆಧಾರ್ ಕಾರ್ಡ್ ಮಂದಿ ಅವು ಅವು ಬ್ಯಾಸರ, ಅವು ಬ್ಯಾಸರ ಆಗೈತಿ ಬಂತ್ ನೋಡಿದ್ ಕಿಸ್ಬಾಯಿ.
ಇಲ್ಲ ನಮ್ಮ ಮಂದಿ ಕೇಳ್ದೇನ?
ಏನ ತಿಂಡಿ ಬಗ್ಗೆ ಕೇಳಿದ್ದಿಲ್ಲ ಬಹಳ ಮಂದಿಗೆ, ನಮ್ಮ ಹುಡ್ರಿಗೆ.
ಯಾರಿಗೆ
ಹಾವರ್ಗಿ ಮಂದಿನ ಅಷ್ಟು ಸುಲಭ ತಿಳ್ಕೊಬೇಡವಿ, ಸಿಗಬಾರ್ದ ಸಿಕ್ಕಂದ್ರೆ ಡೈರೆಕ್ಟ್.
ಹಾಯ್ ಅವ್ರು ಇಲ್ಲಲ್ಲ, ಇಲ್ಲಿ ಸಮೀಪ ಅಲ್ಲ, ಇಲ್ಲಿ ಹತ್ರಕ್ಕೂ ಬರಬಾರ್ದು ಅಂತ ಹೇಳಿ ನೋಡಲ್ ಕಮಿಟಿ ಅವ್ರು ಸುತ್ತಲೂ ಕಡೆ ಹಾಕ್ಬಿಟ್ರ.
ಎದಕ್ಕೆ ಹಾಕ್ಯಾರ ಗೊತ್ತನ ಅವ್ರು?
ಯಾಕ
ಹುಲಿಗಳು ಹೊಳಗ್ ಹೊಳಗ್ ಬರ್ತಾವಂತ ಮಂದಿನ ಬಾವು ಕಾಣಿಸ್ತಾರ ಅವ್ರು ಡೈರೆಕ್ಟ್.
ಹುಲಿಗಳ ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ರಪ್ಪ.
ಯಾ
ಈ ಮತ್ತೆ ಹುಲಿಗಳು ಇಲ್ಲಿ ಹಾಕದಾವ, ಕಾಡ್ನ್ಯಾಗ ಬಿಡ್ಲಿ ಇವ್ರನ್ನ.
ಹುಲಿಗಳು ಎದಕ್ ಬಿಟ್ರ ಅಂತ ನಾನು ಟೇಜ್ ಮ್ಯಾಗ ಎದಕ್ ನಾವು ಒಬ್ಬನ ನಿಂದ್ರಿಸಾರಲ್ಲ, ಅದನ್ನ ವಿಚಾರ ಮಾಡ ಮೊದ್ಲ.
ನಮ್ಮ ಸೆಬ್ರಿ
ಹಾಗೆ ನಮ್ಮ ಸಬೀರ್ ಸರ್ ಅವರು ವೇದಿಕೆಗೆ ಆಗಮಿಸಿದ್ದಾರೆ, ಅವರಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತಾ.
ಹಲೋ ಟ್ರ್ಯಾಕ್ ಹಲೋ ಏ
ಇಲ್ಲ, ನಾ ಹೇಳಿದ್ ಕೇಳಿಲ್ಲ. ಈ ನಿಮ್ಮ ಹಾವರ್ಗಿ ಹುಡುಗರ್ನ ನೀವು ಅಷ್ಟ್ರು ಸೇರಿ ನಾನು ಹೊರಬೇಕು ನೀವು ಕೇಳಿದ್ದು.
ಅವ್ರ ನಾ ಬರ್ತೀನಿ,
ರಕ್ತಕಾರಿ ಸ
ಇಲ್ಲ ನಮ್ಮ ಅಣ್ಣ ಬರ್ತಾನ ಪರ್ಸನ,
ರಕ್ತಕ ರಕ್ತಕಾರಿ ಸತಿ ಮಗನವ
ನಮ್ಮ ಅಣ್ಣ ಬರ್ತಾನ ನನಗಾಗ್ಲಿಕ್ಕಂದ್ರ.
ನಾನಾ ಹೊರ್ತೀನಂದವ್ ಮೈಲಾರಿಗೆ ಆಗಿಲ್ಲ, ಇನ್ನ ನೀ ಅಂದ್ರೆ
ಅವಿ ನಿನ್ ಹೊರ್ತಿನ, ನಿನ್ ಹೊರ್ಲಿಕ್ಕಂದ್ರ ನಿನಗ ನಾ ಸಾಯಿ ಮಟ್ಟ ಚಿರನಾಗಿರ್ತೀನಿ.
ಏನ್?
ನಾ ನಿನ್ನ ಹೊತ್ತೆ ಅಂದ್ರೆ ಈ ಊರಿಗೆ ಸೊಸೆ ಆಗಿರ್ಬೇಕು ನೀ. ಹಾ ಎಷ್ಟೈತ್ ನೋಡು.
ಖರೇವ ಹೆಂಗ್ರಿ ಕಾಸೆಬ್ನಾರ ಒಪ್ಕೊಲ್ಲೇನ ಮತ್ತೆ?
ಹ್ಞೂ ಅಂದ್ ನೋಡು,
ಹೌದು ಬಿಡು, ಮನಿಗ್ ಸೊಸಿ ಆದ್ರ ಸೇರು ಬಾಗ್ಲಿಗೆ ಇಡ್ಬೇಕು, ಊರಿಗೆ ಸೊಸಿ ಆದ್ರ
ಅಲ್ಲಿ ಅಗ್ಸಿ ಬಾಕ್ಲೈತಲ್ಲ, ಇಡೀ ಊರಿಗೆ ಸೊಸಿ ನೀನು.
ಅವ ಎಷ್ಟು ಜಲ್ದಿ ಸಜ್ಜಾಗ್ಯ ನೋಡ. ಲೇ ತಡಿಲೇಪ್ಪ, ಅಲ್ಲ ನಿಮ್ಮ ಸಣ್ಣ ಪಿನ್ ಅದಾವ, ನಾನು ಸಿ ಪಿನ್ ಐತಿ, ಸಟ್ ಆಗತ್ತೆ ಅನ್ನೆ.
ಸಟ್ ಆಕೈತವಿ. ಸಟ್ ಸಟ್ ಆಗ್ಲಿಕ್ಕಂದ್ರ ಹೂಗಳು ಹಚ್ಚಿರ
ವಿಚಾರ ವಿಚಾರ ಅಲ್ಲ, ವಿಚಾರ ಮಾಡಿ ಕೈ ಹಾಕ.
ಬರೇ ಹೋಗಿ ಬದು ಮೇಲೆ ಕಾಲಿಟ್ಟು ಓಡ್ ಬರೋದಲ್ಲ, ಹೊಲ ಬಿತ್ತಬೇಕು, ಉಳ್ಬೇಕು. ಹಾ,
ಬೀಜ ಬಿತ್ತಂದನ ಬೆಳಿ ಬರ್ತೈತವಿ.
ನಮಗೂ ಗೊತ್ತೈತಿ. ಓಕೆ, ನಮ್ಮ ಶಬೀರ್ ಡಾಂಗೆ ಸರ್ ಅವ್ರ ಕಟ್ಟಿಸಿರ್ಲಿ ಕೇಳ್ಕೊಂಬರೋಣ.
ಹಾಗೆ ನಮ್ಮ ಸಬಿಡಂಗೆ.
ಸೊ ಒಂದು ಗೀತೆ.
ಹಲೋ.
ಇದಾದ ನಂತರ ನಮ್ಮ ಮುತ್ತು ಹಳ್ಳಿಯಲ್ಲ ನೇರ ನುಡಿ ಗಾಯಕ ವಾಟಿಕಾ ಶಾಂಪು ಹಚ್ಚಿ ತೊಳೆದಾಳ ಘಮ ಅಲ್ಲ ತಡಿ, ವಾಟಿಕಾ ಶಾಂಪು ಮೂಸ್ ನೋಡಕ್ ಹೋಗಿದ್ದೆ ಮುತ್ಯಾನಿ.
ಅಲ್ಲ
ಹಾ, ಮತ್ತೆ ಹೆಂಗ್ ಬರ್ದೆ?
ಹಲೋ,
ಆ ಲವರ್ ಬಾಜು ಕುಂತಿದ್ದೇನೋ ವಾಸನೆ ಹೊಡೆದೈತಿ ಅದಕ್ಕೆ.
ಅದೇ ನಿರ್ವಾಲ್ ತಗ್ಬಿಡು ಪಲ್ವಿ.
ಆ ಹೇಳ್ರಿ.
ನಿನಗ ಪೀಸ ಪೀಸ ಅಂದೆ ಕರೆ ಎಲ್ಲ ನೀ ಪೂರಾ ಬಾಕ್ಸ್ ಅದದಿ.
ಆದ್ರೂ ನಿಮ್ಮ ಹುಡುಗರು ಭಾಳ ಹುರುಪಿಗೆ ಅದಾವ.
ಹೊರಪದಾವ್ ಮತ್ತೆ ನೀವು ಹೋಗೋಗಿ ನೀವು ನೀವು ಸಟ್ ಮಾಡ್ಕೊಂಡ್ರೆ ನಮ್ಮ ಹಾವರಿಗೆ ಹುಡುಗರು ಏನ್ ಮಾಡ್ಬೇಕ?
ಆ ತಂದೀವಿ, ಅವ್ರಿಗೂ ತಂದೀವಿ.
ಏನ್ ತಂದರಿ ನೀವು ಉಪಯೋಗ ಇಲ್ಲ ಅಂದಂಗಾತ.
ಅದಾವ ಎರಡು ಅದಾವ ಒಳಗ. ಆಯ್ ಹಂಗೆ ಹಂಗ ಹಂಗೆ ಹಂಗ. ಓಕೆ, ಹಾ, thank you. ನಮ್ಮ ಶಬೀರ್ ಡಾಂಗೆ ಸರ್ ಅವ್ರ ಕಟ್ಸಿರ್ಲಿ ಕೇಳ್ಕೊಂಬರೋಣ ಮತ್ತೊಂದು ಗೀತೆ.
ಹಲೋ, ದಯವಿಟ್ಟು ಒಂದ್ಸಾರಿ ಚಪ್ಪಾಳೆ ಬಾರಿಸಿದ್ರಿಪ್ಪ ಅಂತಂದ್ರ, ಯಾಕಂದ್ರ ನಮ್ಮ ಲೆಕ್ಕ ಬೇರೆ ಇರ್ತೈತಿ, ನಮ್ಮ ಹುಡುಗರ ಲೆಕ್ಕ ಬೇರೆ ಐತಿ. ಹಾ, ಮುತ್ತು ಮುತ್ತು ಕೊಡಾಕ್ ಬಂದಾನ, ಬೀರು ಅಪ್ಕೊಳಕ್ ಬಂದಾನ. ನೀ ಅದಕ್ಕ ಅದ ಬಿಡು, ಮತ್ತೆ ಅದಕ್ಕೆ ಉಪಯೋಗ ಇಲ್ಲ. ದಯವಿಟ್ಟ ತಂದೆ ವಿಘ್ನೇಶ್ವರನನ್ನ ಸ್ಮರಿಸುತ್ತಾ
ಹಲೋ,
ಈ ಜಾತ್ರೆಯ ಕಾರಣೀಕರ್ತನಾದಂಥ ಶ್ರೀ ಮಲ್ಲಿಕಾರ್ಜುನನ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಅಪ್ಪ ರುದ್ರಮುನಿಯ ಚರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ನಮ್ಮನ್ನ ಕರೆಸಿದಂತ ಈ ಜಾತ್ರಾ ಮಹೋತ್ಸವದ ಸಮಸ್ತ ಕಮಿಟಿಯವರಿಗೆ ಈ ನಮ್ಮ ತಂಡದ ವತಿಯಿಂದ ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತಾ, ನಮ್ಮ ಸೌಂಡ್ ಸಿಸ್ಟಮ್ದವ್ರಿಗೂ ಒಂದು ನಮನಗಳನ್ನ ಸಲ್ಲಿಸ್ತಾ, ಸ್ವಲ್ಪ ಯಾಕೋ ಕಡಿಮೆ ಮಾಡ್ರಿ, ಸ್ವಲ್ಪ ಯಾಕೋ ಎಲ್ಲಿದ್ರಿ?
ಓಕೆ ಓಕೆ ಸುದೀಪ್ ಹೇಳುವಾರ್ ಮತ್ತೆ ವೀರು ಜಮಖಂಡಿ ಸ್ವಲ್ಪ ರೂಟ್ ತಪ್ಪೈತೆ ಅಂತ ಬರ್ತಾರ.
ಏ ಓಹೋ, ನಿಮ್ಮ ತೋರ್ಸುದೈತೆ ನಿಮ್ಮದ,
ಓಕೆ, ಹಾ, ಸೌಂಡ್.
ಸ್ವಲ್ಪ ಯಾಕೋ ಕಡಿಮೆ ಮಾಡಪ್ಪ. ಹಲೋ ಹಲೋ, ಹಾ ಅಟ ಸಾಕ. ಗಿಡಕ್ಕ ಗಿಣಿ ಚಂದ, ಬಾಗಲಕ ತೋರಣ ಚಂದ.
ಆಹಾ ಆಹಾ, ಆ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಅಗಶಿ ಅಗಶಿ ಬಾಗಲ ಕಾಲ ಗಪ್ಪ ಹೇಳ್ತಾನ, ಅದ್ ಬಂದಗಳು ಹೇಳ್ತಾನ, ಅಗಶಿ ಅಂತ ಬತ್ತು ನಿನ್ನ ಕರಿತಾನ ಗಪ್ಪ ಒಂದ್ ನಿಮಿಷ ಮಾಡ.
ಆ ಆ ನಿಮ್ಮ ಹುಡುಗರು ನಿಮ್ಮ ಹುಡುಗರು ರಿಪೀಟ್ ಮಾಡ್ಬೇಕು.
ಏ ಇಲ್ಲ, ನಮ್ಮಂದ್ರ ಮಾಡೋದಿಲ್ಲ ಅವ್ರು, ನಿಮ್ಮದು ಮಾಡ್ತಾರ ಅಷ್ಟ. ನಮ್ಮದು ಉಳದೈತೆ ನೀನ್ ರಿಪೀಟ್ ಮಾಡಕ.
ಹಾ,
ಗಿಡಕ್ಕ ಗಿಣಿ ಚಂದ, ಬಾಗಲಕ ತೋರಣ ಚಂದ, ಅಂಗಳಕ ರಂಗೋಲಿ ಚಂದ.
ವಾ ವಾ,
ಗಿಡಕ್ಕ ಗಿಣಿ ಚಂದ, ಬಾಗಲಕ ತೋರಣ ಚಂದ, ಅಂಗಳಕ ರಂಗೋಲಿ ಚಂದ. ಹಂಗ ನಮ್ಮ ಮಲ್ಲಿಕಾರ್ಜುನನ ಜಾತ್ರೆಯಾಗ ಬಂದವರೆಲ್ಲರೂ ಕೂಡಿ ಚಪ್ಪಾಳೆ ಬಾರಿಸಿದ್ರ ಅದಕ್ಕಿಂತ ಚಂದ, ಅದಕ್ಕಿಂತ ಚಂದ, ಅದಕ್ಕಿಂತ ಚಂದ ಅಂತ ಹೇಳ್ಕೊಂತ
ಶಬಾಷ್. ಅದಕ್ಕ ಹಳೆಯ ತೊಳೆಯಾಗ ಅಂದಾರ.
ನಾವು ಹುಡಾಕ್ತದ ಇಲ್ಲಿ ಸದ್ದ. ಹುಡಾಕರ ಒಂದ್ಸರ ಚಾನ್ಸ್ ಕೊಡ, ಹಿಂದಾಡಿಸಿ ಹೆಂಗ ಹೆಂಗ ಆಕೈತಿ ನೋಡೋನು.
Hello hello.
Okay, thank you. ನಮ್ಮ ಶಬರಿ ಡಾಂಗೆ ಸರ್ ಕಂಠಸಿರ್ಲಿ ಕೇಳಿ ಬಂದಂಥ ಭಕ್ತಿಗೀತೆ ತುಂಬಾ ಸೊಗಸಾಗಿತ್ತು. ನಮ್ಮ ಶಬರಿ ಡಾಂಗೆ ಅವರ ಗೀತೆಗಳು ಅವಾಗವಾಗ ತುಂಬಾ ನೆನಪಿಗೆ ಬರ್ತಾವ. ಗುಬ್ಬಿ ಗೂಡಿದ್ದಂಗ ಗುಡಿಸಲ ಚಂದ, ಮನ ನೀ ನಗುವುದು ಬಿಡವಲ್ಲಿ ನನ್ನ ಮಾರಿ ನೋಡುವಲ್ಲಿ. ಅದೇ ರೀತಿ ಅದೇ ರೀತಿಯಾಗಿ ಹಾಲಕ್ಕಿ ನೋಡ್ದಂಗ ನಡಿಬೇಕ, ಹಾದ್ಯಾನ ಹಗ್ಗ ಹಾವ ಆದೀತ, ತುಂಬಾ ಗೀತೆಗಳು. ಅದೇ ರೀತಿ ಕರಿ ಕಂಬಳಿ, ಕರಿ ಕಂಬಳಿ ಬುಳಕ ನೀ ಹಾಸ. ಓಕೆ, ತೃಪ್ತಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರು ವೇದಿಕೆ ಮೇಲೆ ಜೋರಾಗಿ ಚಪ್ಪಾಳೆ. ಹಂಗ ಹೆಣ್ಣು ಹುಲಿ. ಹಾ ಬಂದೆ ಫೋಟೋದಾಗ ಎಂತ ದೊಡ್ಡದು ಕಾಣ್ತೀಯಲ್ಲ, ಇವ ಇಟ್ಟೋದಿಲ್ಲ. ಹಾ ಓಕೆ, ನಮ್ಮ ಮುತ್ತು ಹಳ್ಯಾಳ್ ನೇರ ನುಡಿ ಗಾಯಕ ಮುತ್ತು ಹಳ್ಯಾಳ್ ಅವ್ರ ಕಟ್ಟಿಸಲಿ ಕೇಳ್ಕೊಂಬರೋಣ. ಕಣ್ಣು ಮುಂದೆ ಬಂದು ಕಾಣ್ತಾರ ಪೌಣಾರ ಹುಡುಗ್ಯಾರ ಅನ್ನೋ ಸಾಂಗ್ ಕೇಳ್ಕೊಂಬರ ಮುತ್ತು. ಓಕೆ, ಸಮಾಧಾನ ಸಮಾಧಾನ ಅದಾನ ಇಲ್ಲೇ. ಹಾ ಯಾವ್ದಾರ ಹಲೋ ಹಲೋ. ಹಾ ನಿಮ್ ಹುಡುಗರು ಒಟ್ಟ ಫುಲ್ ಚಾರ್ಜಿಂಗ್ ಬರ್ಬೇಕು ನೋಡವ್ರು. ಹಾ
ಹಾವರ್ಗಿ ಗ್ರಾಮದ ಹಾಗೂ ಸುತ್ತಮುತ್ತಲಿನಿಂದ ಬಂದ ಎಲ್ಲ ಜಾನಪದ ಕಲಾ ದೇವರುಗಳಿಗೆ ನಿಮ್ಮ ನೇರ ನುಡಿ ಜಾನಪದ ಗಾಯಕ ಮುತ್ತು ಎಸ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು.
ಬ್ಯಾರೆ ಕಡೆ ಇದ್ದಿದ್ದಿಲ್ಲ ನಿಮಗ್, ಬರೀ ಇವು ಹುಡುಗಿಯರ ಮೇಲೆ ಇದ್ವು. ಯಾಕ ಓಯ್, ಯಾಕ ತಾಯಿ ಮೇಲೆ ತಂಗಿ ಮೇಲೆ ಇದ್ದಿದ್ದಿಲ್ಲ ನಿಮ್ಗೆ? ತಿಂಡಿ ಹಚ್ಚಾಗ ಹಾಡಿರ್ ನೋಡಿ ಇವೆಲ್ಲ.
ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರೆ ಪೌಣೀರ್ ಹುಡುಗ್ಯಾರ.
ಏನ ಒಟ್ಟ ನಿನ್ ಧ್ವನಿ ಒಳಗ್ ಜಾನಪದ ಕೇಳಿದ್ರ ಚಂದ. ಓಕೆ, ಸೌಂಡ್
ಓಕೆ
ಯಾವಸ್ ಮಹೇಶ ಗೊತ್ತಾಗ್ಲಿಲ್ಲ ಅಂದ್ರ ಬೇಕಾದ್ರೆ ಇಲ್ಲಿ ಹಿಂದೆ ಶೆಡ್ಡಿಗೆ ನಡಿ, ಒಂದ್ ರಾತ್ರಿ ಕಲಿಸ್ತೀನಿ. ಬ್ಯಾಡ. ಸೆಬ್ರಿಗೆ ಸರ್ದಾರ ಮುತ್ತು ಹಳ್ಯಾಳ. ತಿರ್ಗಾ ಅದೇ ರೀತಿಯಾಗಿ ನಮ್ಮ ಫೀಲಿಂಗ್ ಗಾಯಕ ವೀರು ಜಮಖಂಡಿ ಸುದೀಪ್ ಹೇಳುವರ ಅವರು ಕೂಡ ಅದಾರ, ಬರ್ತಾರೆ ಇನ್ನೇನು ಕೆಲವೇ ಕ್ಷಣದಲ್ಲಿ. ಎಲ್ಲ ಹುಡುಗರು ಆರಾಮದಿರಿಲ್ಲ ನೀವು ಅಷ್ಟು? ಕೈಯಾಗ ಹಿಡ್ಕೋರಿ ಫೋನ್ನ. ಫಸ್ಟಿಗೆ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಸಾಂಗ್ ಹಾಡೋನು, ಇದಾದ ನಂತರ ಎಲ್ಲರೂ, ಯಾಕಂದ್ರೆ ಇವತ್ತು ನಮ್ಗೆ ಭಾಳ ಕರಾಳ ದಿನ ನಿಮ್ಗೆ ಗೊತ್ತು. ನಮ್ಮ ಪುನೀತ್ ಅಣ್ಣವರಾಗಲಿ ನಾಲ್ಕು ವರ್ಷಗಳಾದವು. ಅವ್ರ ನೆನಪಿಗೋಸ್ಕರ ನಮ್ಮ ಕಮಿಟಿಯವರು ಒತ್ತಾಯದ ಮೇರೆಗೆ ಒಂದು ಪುನೀತ್ ರಾಜ್ಕುಮಾರ್ ಹಾಡೋಣ ಸಾಂಗ್ ಹಾಡಿ ನಂತರ ನಮ್ಮ ಕಾರ್ಯಕ್ರಮ ಎಂದಿನಂತೆ ಸ್ಟಾರ್ಟ್ ಮಾಡೋಣ. ಆಮೇಲಂತೂ ಗೊತ್ತದಾವ್, ಆಕಿ ಕೈ ಕೊಟ್ಟು ಹಾದ್ಲು, ಓಡ್ ಹಾದ್ಲು, ಬಿಟ್ಟು ಹಾದ್ಲು, ಬರೀ ಇಂಥವ ಹುಡುಗರಿಗೆ. ಒಂದಾರ ಪಿಕ್ಚರ್ ಸಾಂಗ್ ಕೇಳ್ತೀರ ಅಲ್ಲಿ? ಗ ನೀನು ಎಲ್ಲಿದಾರ ಪಾಪ ಕಮಿಟಿ ಅವರು ಹಳಬರು ಪಾಪ, ಅವ್ರು ರಾಜ್ಕುಮಾರ್ ಸಾಂಗ ಗೊತ್ತಿಲ್ಲ ಅವ್ರಿಗೆ. ಈಗಿನ ಹುಡುಗರಿಗೆ ಬರೀ ಇಷ್ಟ ರೀ. ಓಕೆ ಹಾಡೋಣಂತ. ರಾತ್ರೋ ರಾತ್ರಿಯಾಗ ಬಿದ್ದು ಸಾಯಕ್ ಹೋಗಿದ್ನ ನಾ ಹೋಗಿ. ಓಕೆ ಸೌಂಡ್ ಹಾಡು ಬರ್ಲಿ, ಹಾಡು ಬರ್ಲಿ.
ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡಬೇಕು ಪ್ಲೀಸ್, ದಯವಿಟ್ಟು ನಮ್ಮ ಪುನೀತ್ ಅಣ್ಣವ್ರಿಗೋಸ್ಕರ ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ.
ಒಂದು ನಮ್ಮ ನಿಮ್ಮೆಲ್ಲರ.
ಓಕೆ, ಸ್ವಲ್ಪ ಲೈಟ್ ಆಫ್ ಮಾಡ್ರಿ ಇವನು. ಹಾ, ಸೌಂಡ್. ಬರ್ಗೆಟ್ಟು ಲವ್ ಯಾಕೆ ಮಾಡಬೇಕು, ಅದನ್ನ ಯಾಕೆ ಹಾಡ್ಬೇಕು? ಸುಮ್ಮನೆ ತಂದೆ ತಾಯಿ ಎಲ್ಲಿ ನೋಡ್ತಾರ ಅಲ್ಲಿ ಮುಚ್ಕೊಂಡು ಮದುವೆ ಆಗ್ಬೇಕಪ್ಪ. ಯಾರು ಬೇಡ ಅಂತಾರ ನಿಮಗ? ಹಾ, ಮತ್ತಿನ್ನೇನು? ಇವ ಹುಡುಗರು ಬೆರಿಕಿದಾವ. ಐ ನನ್ಗೆ ಅಂಜಿಸ್ಬೇಡ್ರಿ, ನಾ ಈಗ ಹೇಳ್ತೀನಿ ನೋಡು. ಎಲ್ಲ ಕಲಾವಿದರು ಬಂದ್ಮೇಲೆ ಮಾತಾಡ್ಬೇಕು. ಓಕೆ, ಇನ್ನೇನು ಕೆಲವೇ ಕ್ಷಣದಲ್ಲಿ. ಹಾ ಓಕೆ, ನಮ್ಮ ನಮ್ಮ ಹಿರಿಯರ ಸಂಬಂಧ ಒಂದು ರಾಜ್ಕುಮಾರ್ ಕೇಳ್ಯಾರ, ಇದಾಗಿಂದ ನಿಮ್ಮ ಜಾನಪದ ಆಡ್ತೀವಿ. ಹಾ ಓಕೆ, ಸೌಂಡ್ ಬಿಡ್ರಿ. ಹ್ಮ್ ಗಜಮ ರೆಡಿ ಆಗಪ್ಪ.